T V twenty four Kannada ನ್ಯೂಸ್ಗೆ ಸ್ವಾಗತ. ಸರ್ಕಾರಿ ಸೇವೆಯಲ್ಲಿ ಉತ್ತಮವಾದ ಕಾರ್ಯ ವೈಖರಿಯಿಂದಸೇವೆ ಸಲ್ಲಿಸಿ ನಿವೃತ್ತಿಯಾಗುತ್ತಿರೋ ಡೈನಾಮಿಕ್ ಇಂಜಿನಿಯರ್ ಎನ್ ಕೆ ಕುರಂದಕರ್. ಹೌದು, ಭಾರತ ದೇಶದಲ್ಲಿ ಅದೆಷ್ಟೋ ಇಂಜಿನಿಯರ್ಗಳು ವಿವಿಧ ಕ್ಷೇತ್ರದಲ್ಲಿ ತನ್ನ ನಿಷ್ಠೆ, ಪ್ರಾಮಾಣಿಕ ಕೆಲಸ ಹಾಗೂ ಕೌಶಲ್ಯತೆಯಿಂದ ತುಂಬಾನೇ ಹೆಸರುವಾಸಿಯಾಗಿದ್ದಾರೆ. ವಿಶೇಷವಾಗಿ ನಮ್ಮ Karnataka ರಾಜ್ಯದಲ್ಲಂತೂ ವಿವಿಧ ಇಲಾಖೆಗಳಲ್ಲಿ ತನ್ನ ಕೆಲಸಗಳ ಮುಖೇನ ಛಾಪು ಮೂಡಿಸಿ ಅನೇಕ ಇಂಜಿನಿಯರ್ಗಳು ಯುವ ಇಂಜಿನಿಯರ್ಗಳಿಗೆ ಮಾದರಿಯಾಗಿದ್ದಾರೆ. ಇಂಥವರ ಸಾಲಲ್ಲಿ ಪ್ರಸ್ತುತ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ವಿಭಾಗದ ಲೋಕೋಪಯೋಗಿ ಇಲಾಖೆಯಲ್ಲಿ ಕಾರ್ಯನಿರ್ವಾಹಕ ಅಭಿಯಂತರಾಗಿ ಸೇವೆ ಸಲ್ಲಿಸುತ್ತಿರುವ ಶ್ರೀ ಎನ್ ಕೆ ಕುರಕುಂದರ್ ಅವರು ಕೂಡ ಒಬ್ಬರು. ಹಳಿಯಾಳ, ದಾಂಡೇಲಿ, ಶಿರಸಿ ತಾಲೂಕುಗಳಲ್ಲಿ ಎನ್ ಕೆ ಕುರಂದಕರ್ ಹೆಸರು ಕೇಳಿದರೆ ಸಾಕು, ಪ್ರತಿಯೊಬ್ಬರಿಗೂ ಗೊತ್ತು ಅವರೊಬ್ಬ ಅತ್ಯುತ್ತಮ ಇಂಜಿನಿಯರ್ ಅಂತ. ಇನ್ನು ಇವರ ತಂದೆ ಅರಣ್ಯ ಇಲಾಖೆಯಲ್ಲಿ ಸೇವೆ ಸಲ್ಲಿಸುವುದರಿಂದ ಇವರು ದಿನಾಂಕ ಹದಿನೇಳು ಒಂದು ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ದಾಂಡೇಲಿಯಲ್ಲಿ ಜನಿಸಿ ತನ್ನ ಬಾಲ್ಯ ಹಾಗೂ ಮೆಟ್ರಿಕ್ ಶಿಕ್ಷಣವನ್ನ ದಾಂಡೇಲಿ ಅಳ್ನಾವರದಲ್ಲಿ ಪೂರೈಸಿ ಪದವಿ ಪೂರ್ವ ಶಿಕ್ಷಣವನ್ನ ದಾಂಡೇಲಿ ಹಾಗೂ ಶಿರಸಿಯಲ್ಲಿ ಪೂರೈಸುತ್ತಾರೆ. ಇನ್ನು ಇವರು ಇಂಜಿನಿಯರಿಂಗ್ ಪದವಿ ವ್ಯಾಸಂಗ ಮಾಡಲು ಮಂಗಳೂರಿನ ಸುರತ್ಕಲ್ ಇಂಜಿನಿಯರಿಂಗ್ ಕಾಲೇಜಿಗೆ ತೆರಳಿ ಸಿವಿಲ್ ಇಂಜಿನಿಯರಿಂಗ್ನಲ್ಲಿ ಅತ್ಯುತ್ತಮವಾಗಿ ವ್ಯಾಸಂಗ ಮಾಡಿ ಸಾವಿರದ ಒಂಬೈನೂರ ಎಂಬತ್ತ ಐದರಲ್ಲಿ ಇಂಜಿನಿಯರಿಂಗ್ ಪದವಿ ಪಡೆದು ನಂತರ ಸುಮಾರು ಒಂದು ವರ್ಷಕ್ಕೂ ಹೆಚ್ಚು ಕಾಲ ಖಾಸಗಿ ವಲಯದಲ್ಲಿ ಕೆಲಸ ಮಾಡಿ ಸರ್ಕಾರಿ ಇಂಜಿನಿಯರಿಂಗ್ ಪರೀಕ್ಷೆ ಬರೆದು ನೇಮಕವಾಗಿ ಸಾವಿರದ ಒಂಬೈನೂರ ಎಂಬತ್ತ ಏಳರಿಂದ ತೊಂಬತ್ತ ಐದರ ತನಕ ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿಯ ದೂದ್ಗಂಗಾ ಅಣೆಕಟ್ಟಿನ ಪ್ರಾಜೆಕ್ಟ್ನಲ್ಲಿ ಸಹಾಯಕ ಇಂಜಿನಿಯರ್ ಆಗಿ ಸೇವೆ ಸಲ್ಲಿಸಿ ಸಾವಿರದ ಒಂಬೈನೂರ ತೊಂಬತ್ತ ಐದರಿಂದ ಎರಡು ಸಾವಿರದ ಐದರ ತನಕ ಹಳಿಯಾಳ್ ಪಂಚಾಯತ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿ ನಂತರ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರಾಗಿ ಪದೋನ್ನತಿ ಹೊಂದಿ ಎರಡು ಸಾವಿರದ ಐದರಿಂದ ಎರಡು ಸಾವಿರದ ಒಂಬತ್ತರ ತನಕ ಯಲ್ಲಾಪುರದಲ್ಲಿ ಕೆಶಿಪ್ನಲ್ಲಿ ಸೇವೆ ಸಲ್ಲಿಸಿ ನಂತರ ಧಾರವಾಡಕ್ಕೆ ವರ್ಗಾವಣೆಯಾಗಿ ಎರಡು ಸಾವಿರದ ಹದಿನಾಲ್ಕರ ತನಕ ಸೇವೆ ಸಲ್ಲಿಸುತ್ತಾರೆ. ನಂತರ ಹುಬ್ಬಳ್ಳಿಯ ಕೆಆರ್ಡಿಸಿಎಲ್ನಲ್ಲಿ ಎರಡು ಸಾವಿರದ ಹದಿನಾಲ್ಕರಿಂದ ಹತ್ತೊಂಬತ್ತರ ತನಕ ಸೇವೆ ಸಲ್ಲಿಸಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹುಬ್ಬಳ್ಳಿ ಕೆಆರ್ಡಿಸಿಎಲ್ನಲ್ಲೇ ಕಾರ್ಯನಿರ್ವಾಹಕ ಅಭಿಯಂತರಾಗಿ ಪದೋನ್ನತಿ ಹೊಂದಿ ಎರಡು ಸಾವಿರದ ಇಪ್ಪತ್ತ ಎರಡರ ತನಕ ಸೇವೆ ಸಲ್ಲಿಸಿ ನಂತರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ವಿಭಾಗದ ಲೋಕೋಪಯೋಗಿ ಇಲಾಖೆ ಕಾರ್ಯನಿರ್ವಾಹಕ ಅಭಿಯಂತರಾಗಿ ವರ್ಗಾವಣೆಯಾಗಿ ಬಂದು ಇದೇ ತಿಂಗಳು ಕೊನೆ ದಿನಾಂಕ ಅಂದರೆ ಮೂವತ್ತ ಒಂದು ಒಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ತನ್ನ ಸುದೀರ್ಘ ಸರ್ಕಾರಿ ಇಂಜಿನಿಯರಿಂಗ್ ಸೇವೆಯಿಂದ ನಿವೃತ್ತರಾಗಿರ್ತಾರೆ. ಇನ್ನು ತುಂಬಾ ಸೂಕ್ಷ್ಮ ಸ್ವಭಾವದ ಮನೋಸ್ಥಿತಿ ವ್ಯಕ್ತಿತ್ವ ಇವರು ಇಂಜಿನಿಯರಿಂಗ್ ತಾಂತ್ರಿಕ ನೈಪುಣ್ಯತೆ ಕೌಶಲ್ಯದಲ್ಲಿ ತುಂಬಾ ನಿಪುಣರು ಎನ್ನುತ್ತಾರೆ. ಇವರ ಕೈ ಕೆಳಗೆ ಕೆಲಸ ಮಾಡ್ತಾ ಇರುವಂತಹ ಇಂಜಿನಿಯರ್ಗಳು ಹಾಗೂ ಸಿಬ್ಬಂದಿಗಳು ಇನ್ನು ಇವರ ವ್ಯಕ್ತಿತ್ವವೂ ಕೂಡ ಎಲ್ಲರೊಂದಿಗೆ ಸ್ನೇಹಜೀವಿಯಾಗಿರುವ ಇವರು ಉನ್ನತ ಅಧಿಕಾರಿಗಳ ನೆಚ್ಚಿನ ಅಭಿಯಂತರಾಗಿ ಕಿರಿಯ ಹಾಗೂ ಸಿಬ್ಬಂದಿಗಳಿಗೆ ತುಂಬಾ ಮಾರ್ಗದರ್ಶಕರಾಗಿ ಇದ್ದಂತವರು. ಗುತ್ತಿಗೆದಾರರಿಗೂ ಸಹ ಕಾಮಗಾರಿ ಕೆಲಸಗಳಿಗೆ ಸಂಬಂಧಪಟ್ಟಂತೆ ಕಿವಿ ಹಿಂದಿದ್ದು ಉಂಟು. ಇನ್ನು ಸಮಾಜ ಸೇವಾ ಮನೋಭಾವ ಇವರು ತನ್ನ ಇಂಜಿನಿಯರಿಂಗ್ ವೃತ್ತಿಯಲ್ಲದೆ ವಿವಿಧ ಸಮಾಜ ಸೇವಾ ಕೆಲಸದಲ್ಲಿ ತನ್ನನ್ನ ತೊಡಗಿಸಿಕೊಂಡಿರುವ ಇವರು ಇನ್ನಷ್ಟು ದಿನ ಸರ್ಕಾರಿ ಸೇವೆಯಲ್ಲಿ ಸಲ್ಲಿಸಬೇಕಾಗಿತ್ತು ಎನ್ನುತ್ತಾರೆ ಇವರ ಕೈಕೆಳಗೆ ಕಾರ್ಯನಿರ್ವಹಿಸಿದ ಸಿಬ್ಬಂದಿಗಳು. ಆದ್ದರಿಂದ ಇತ್ತೀಚೆಗೆ ಇನ್ನು ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜ್ ಕೂಡ ಇವರನ್ನ ಸಮಸ್ಯೆಗೆ ಸಂಬಂಧಪಟ್ಟಂತೆ ಸಂದರ್ಶನದ ಅಭಿಪ್ರಾಯ ಸಂಗ್ರಹ ಮಾಡಿ ನಂತರ ಇವರ ಇಂಜಿನಿಯರಿಂಗ್ ಸೇವೆಯನ್ನ ಗಮನಿಸಿ ಇವರ ಬಗ್ಗೆ ಇವರ ಕೈಕೆಳಗೆ ಕೆಲಸ ಮಾಡ್ತಾ ಇರುವ ಅಭಿಯಂತರರಿಂದ ಅಭಿಪ್ರಾಯ ಸಂಗ್ರಹ ಮಾಡಿ ಅಭಿನಂದನಾ ಲೇಖನದ ಸಮಗ್ರ ವರದಿ ಪ್ರಕಟಣೆ ಮಾಡಿದ್ದಾರೆ.
ಅಂತ ರೀಸನ್ ಗೊತ್ತಿರೋದಿಲ್ಲ. ಹೀಗಾಗಿ ಈಗ ಟೈಮ್ ಬಂದಿದೆ, ರೋಡ್ ಹಾಳಾಗ್ಲಿಕ್ಕೆ ಕಾರಣಗಳು ಏನಿದಾವೆ ಅಂತ. ಹಾಗಾಗಿ ಸರ್ಕಾರದ ಇದೊಂದು ನಿರ್ಧಾರದಿಂದ ನಮಗೆ ತುಂಬ ಅನುಕೂಲ ಆಗಿದೆ. ಹೊಸ ರೂಪುರೇಷೆ ಆಗುವವರೆಗೆ ನಾವು ಯಾವುದೇ ಕೇಬಲ್ ಹಾಕಲಿಕ್ಕೆ ಪರ್ಮಿಷನ್ ಕೊಡ್ತಾ ಇಲ್ಲ.
ಸರ್, ಈಗ ಮೊನ್ನೆ ತಾನೇ ವಿಶೇಷವಾಗಿ ರಸ್ತೆ ಕಾಮಗಾರಿ ಮಾಡ್ತಾವ್ರೆ. ಆ, ರಸ್ತೆ ಕಾಮಗಾರಿ ವಿಶೇಷ ರಸ್ತೆ ಅಕ್ಕ ಪ ಒಂದ್ ರೀತಿ ರಸ್ತೆ ಬದಿಲಿ ರಸ್ತೆನೂ ಸಹ ಅಡ್ಡು ಬಿಟ್ಟಿದ್ದಾರೆ. ಅಡ್ಡಿ ವಿಶೇಷವಾಗಿ ಕೇ ಕಾಮಗಾರಿ ಸಾಕಷ್ಟು ಸ್ಟಾರ್ಟ್ ಸ್ಟಾರ್ಟ್ ಇದೆ. ಇನ್ನ ಆರು ಏಳನೇ ತಾರೀಕು ಆರು ಆರನೇ ತಿಂಗಳು ಒಂದ್ ರೀತಿ ಏಳನೇ ಇದ ಇದಾದ್ರೂ ಸಹ ಇನ್ನ ನಾಲ್ಕು ತಿಂಗಳು ಇದಾದ್ರೂ ಸಹ ಇನ್ನ ಕಾಮಗಾರಿ ಸ್ಟಾರ್ಟ್ ಇದಾವಲ್ಲ ಸರ್.
ನೋಡ್ಬೇಕು, ನಮ್ಮಲ್ಲಿ ಪಿ ಡಬ್ಲ್ಯೂ ಡಿ ವ್ಯಾಪ್ತಿಯಲ್ಲಿ ರೋಡಲ್ಲಿ ಈಗ ಇದು ಕೇಬಲ್ ಅನ್ನೋದ್ಕಿಂತ K B J N L pipe line ಮತ್ತು ಯು ಜಿ ಡಿ ಲೈನ್ ಮಾತ್ರ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ದಾಂಡೇಲಿ ಭಾಗದಲ್ಲಿ. ಅದು ಬಿಟ್ಟರೆ ಕೇಬಲ್ ಅಳವಡಿಸೋ ಕಾಮಗಾರಿಗಳು ಹೆಚ್ಚಾಗಿ ಯಾವ್ದು ನಡೀತಾ ಇಲ್ಲ. ಹಂಗೇನ್ರ ಇದ್ರೂ ನಾವು ನೋಡಿಕೊಂಡು ಅದನ್ನು ತಡೆಯಲಿಕ್ಕೆ ಕ್ರಮ ಕೈಗೊಳ್ತೀವಿ.
ಒಟ್ಟಾರೆ ಆ, ವಿಭಾಗದ ವ್ಯಾಪ್ತಿಯ ಎಲ್ಲ ಎ ಡಬ್ಲ್ಯೂಗಳಿಗೆ ಏನು ಇದು ವರದಿ ಅಂತೂ ನಿಮ್ ಗಮನಕ್ಕೆ ತಗೊಂಡಿದ್ವಿ. ಅನಂತರ ಏನು ನಿರ್ದೇಶನ ಕೊಡ್ಲಿಕ್ಕೆ ಇಷ್ಟಪಡ್ತೀವಿ?
ಎಸ್, ನಿರ್ದೇಶನ ಆಲ್ರೆಡಿ ಕೊಟ್ಟಿದ್ದೀವಿ.
ಹಾಂ ಸರ್.
ಮೇಲಿಂದ ಮೇಲೆ ನಾವು ಹೋದಾಗೂ ಅದನ್ನು ಮಾನಿಟರ್ ಮಾಡ್ತಾನೆ ಇರ್ತೀವಿ. ಮತ್ತೊಂದು ಸಲ ನಾವು ನಿರ್ದೇಶನ ಕೊಡಲಿಕ್ಕೆ ಆ್ಯಕ್ಷನ್ ತಗೊಳ್ತೀವಿ.
ಓ, ಇನ್ನು ಕೆಲವೇ ದಿನಗಳಲ್ಲಿ ಇದಾಗ್ತಾ ಇದ್ದೀರಾ. ಸಾಕಷ್ಟು ಒಂದು ರೀತಿ ಸುದೀರ್ಘ ಸೇವೆ ಇದು ಮಾಡಿದ್ದೀರಾ. ಸಾಕಷ್ಟು ಯುವ ಒಂದು ರೀತಿ ಪಿ ಡಬ್ಲ್ಯೂ ಡಿ ಸಿಬ್ಬಂದಿಗಳಿಗೆ, ಇಂಜಿನಿಯರ್ಸ್ಗೆ ಒಬ್ಬ ಹಿರಿಯ ಅಧಿಕಾರಿಯಾಗಿ ನಿಮ್ಮ ಅನುಭವದ ಮಾತೇನು ಸರ್?
ಏನಿಲ್ಲ, ಈಗ ಹೊಸ ಪೀಳಿಗೆಗೆ ನಾ ಹೇಳೋದಿಷ್ಟೇ, ನಾವೆಲ್ಲ ಕೆಲಸ ಮಾಡ್ಬೇಕಾದ್ರೆ ಕಂಡೀಷನ್ಸ್ ತುಂಬ ಬೇರೆ ಇತ್ತು. ಎಸ್ಟಿಮೇಟ್ ಮಾಡೋದಿರ್ಬೋದು, ಸರ್ವೆ ಮಾಡೋದೆಲ್ಲ ಹೋಗಿ ಇನ್ಸ್ಟ್ರೂಮೆಂಟ್ ತೊಗೊಂಡು ಇರಿಗೇಷನಲ್ಲಿ ಹೋಗುವೆಲ್ಲ ಸಿಸ್ಟಮ್ ಇತ್ತು. ಈಗ ಅಂಥವೆಲ್ಲ ಇಲ್ಲ, ರೆಡಿಮೇಡ್ ಫುಡ್ ಬರ್ತದಂದರೆ ಅವ್ರಿಗೆ ಮಾಡಲಿಕ್ಕೆ ಸೋ ಮೆನಿ ಕನ್ಸಲ್ಟೆಂಟ್ ಅವೆಲ್ಲ ಫೆಸಿಲಿಟಿಗಳಿದ್ದಾವೆ. ಬಟ್ ಲೋಕೋಪಯೋಗಿ ಇಲಾಖೆಯಲ್ಲಿ ಇಲ್ಲ. ನಮ್ಮ ಸ್ವತಃ ನಮ್ಮ ಇಂಜಿನಿಯರ್ಸ್ ಮಾಡ್ತಾರೆ. ಏನಿಲ್ಲ, ನಮ್ಮ ಕೆಲಸದ ಬಗ್ಗೆ ನಾವು ಕಾಳಜಿ ಇದ್ಬಿಟ್ರೆ ಆಯಿತು. ಕೆಲಸದ ಮೇಲೆ ಆಲ್ಟರ್ನೇಟ್ ಡೇಸ್, ಕೆಲವೊಂದು ಕಾಮಗಾರಿಗೆ ಪ್ರತಿದಿನ, ಕೆಲವೊಂದು ಕಾಮಗಾರಿಗೆ ಮೂರು ದಿವಸ ನಂತರ ಪ್ರಯಾರಿಟಿ ಮಾಡ್ಕೊಂಡು ಹೋಗ್ಬಿಟ್ರೆ ಎಲ್ಲ ಚೆನ್ನಾಗಿ ಕೆಲಸಗಳು ಆಗ್ತಾವೆ ಅನ್ನೋದು ಅಷ್ಟೇ ನನ್ನ ಅನಿಸಿಕೆ. ಅದೇ ನಾವು ಮಾಡ್ತಾ ಬರ್ತಾ ಇರೋದು ಇಷ್ಟು ವರ್ಷ.
ಹ್ಞೂ ಆನಂತರ ಸರ್ ಹಾಂ ಸರ್. ಅಲ್ಲ ಸರ್, ನಿವೃತ್ತಿ ನಂತರ ಏನು ಕೆಲವು ಸಮಾಜ ಸೇವೆಗೆ ಹೋಗ್ತಾರೆ, ಕೆಲವರು ರಾಜಕ ರಾಜಕಾರಣಕ್ಕೆ ಹೋಗ್ತಾರೆ, ಕೆಲವರು ಸ್ವಂತ ಏನಾದ್ರು ಎನ್ ಜಿ ಒ ಥ್ರೂ ಇದು ಮಾಡ್ತಾರೆ. ತಮ್ಮದು ಯಾವುದು ಸರ್?
ನಾನು ಆಲ್ರೆಡಿ ಸಮಾಜ ಸೇವೆಯಲ್ಲಿ ನಾನು ಲಯನ್ಸ್ ಇಂಟರ್ನ್ಯಾಷನಲ್ ಮೆಂಬರ್ ಆಗಿದ್ದೀನಿ.
ಹಾಂ ರೀ.
ಸೊ ಅದರಲ್ಲಿ ನಾನು ಇನ್ನೂ ಹೆಚ್ಚು ಸಕ್ರಿಯವಾಗಿ ಪಾಲ್ಗೊಳ್ ಪಾಲ್ಗೊಳ್ತೀನಿ, ಅದನ್ನು ಎರಡನೇ ಮಾತಿಲ್ಲ.
ಹಾಂ ಸರ್.
ಮುಂದಿನ ಯಾವುದೇ ಬೇರೆ ಯಾವ್ದು ನನ್ನ ಪ್ಲ್ಯಾನ್ ಇಲ್ಲ ಸದ್ಯಕ್ಕೆ.
ಹಾಂ ಸರ್.
ಇದಾದ ಕೂಡಲೇ ಸ್ವಲ್ಪ ಆರಾಮಾಗಿ ಇರಬೇಕಲ್ಲ, ನೆಮ್ಮದಿಯಾಗಿ ಫ್ಯಾಮಿಲಿ ಟೈಮ್ ಕೊಡಬೇಕು.
ಹಾಂ ಸರ್.
ಪ್ಲಸ್ ಮುಂದೆ ಏನಾದರೂ ಅಪಾರ್ಚುನಿಟಿ ಸಿಕ್ಕರೆ ನೋಡೋಣ. ಈಗ ಯಾವುದೇ ನಾನು
ಹೇಗೆ ಅನ್ನಿಸ್ತಿದೆ ಸರ್ ಪಿ ಡಬ್ಲ್ಯೂ ಡಿ ಇಲಾಖೆಯಲ್ಲಿ ಅನುಭವ?
ಪಿ ಡಬ್ಲ್ಯೂಗೆ ನಾನು ಬಂದು ಕೇವಲ ಒಂದೂವರೆ ವರ್ಷ ಆಯಿತು ಅಷ್ಟೇ.
ಹಾಂ ಸರ್, ಮೊದಲೆಲ್ಲಿದ್ರಿ?
ಇದಕ್ಕೆ ಇದಕ್ಕೂ ಮೊದಲು ನಾನು ಕೆ ಶಿಪ್ ಮತ್ತು ಕೆ ಆರ್ ಎಸ್ ಅಲ್ಲಿ ಕೆಲಸ ಮಾಡಿದ್ದೀನಿ.
ಓಕೆ.
ಪಿ ಡಬ್ಲ್ಯೂ ಡಿ ಕೆಲಸ ಮಾಡಿದ್ದು ಇದು ಕಾರ್ಯವ್ಯಾಪ್ತಿ ನಂಗೆ ತುಂಬ ಕಡಿಮೆ, ತುಂಬ ಚಿಕ್ಕ ಒಂದು ಸ್ಮಾಲ್ ಡಿವಿಷನ್ ಇದು, ಒಂದು ಐದಾರು ತಾಲೂಕು ಸೇರಿದ್ದು.
ಹಾಂ ಸರ್. ಹಾಂ ಹಾಂ ರೀ.
ನಾನು ಕೆ ಶಿಪ್ ಕೆ ಆರ್ ಎಸ್ ಇದ್ದಾಗ ಸುಮಾರು ಮೂರು ಮೂರು ಡಿಸ್ಟ್ರಿಕ್ಟ್ದಲ್ಲಿ ಕಾರ್ಯವ್ಯಾಪ್ತಿ ಇರ್ತಿತ್ತು.
ಹಾಂ ಸರ್.
ಅಲ್ಲೆಲ್ಲ ದೊಡ್ಡ ದೊಡ್ಡ ಕೆಂಪು ಕಾಮಗಾರಿಗಳು, ಬ್ರಿಡ್ಜ್ ಕಾಮಗಾರಿ, ರೋಡ್ ಅಂದರೆ ಪ್ಯಾಕೇಜ್ ಅಂದರೆ ಒಂದು ಡಿಸ್ಟ್ರಿಕ್ಟಿಂದ ಮತ್ತೊಂದು ಡಿಸ್ಟ್ರಿಕ್ಟ್ ಅಥವಾ ಒಂದು ಸ್ಟೇಟಿಂದ ಮತ್ತೊಂದು ಸ್ಟೇಟ್ ಬಾರ್ಡರ್ ಕನೆಕ್ಟ್ ಆಗುವಂಥ ರಸ್ತೆಗಳನ್ನು ಮಾಡಿದ್ದೀವಿ ಸುಮಾರಷ್ಟು.
ಹಾಂ ಸರ್. ಹಾಂ ಸರ್.
B R T S corridor ಇರ್ಬೋದು, ಹುಬ್ಳಿ dharwad.
ಹಾಂ ಸರ್.
Then Uttara Kannada ಜಿಲ್ಲೆಯಲ್ಲಿ ಸುಮಾರು ಐದಾರು ಮೇಜರ್ ಬ್ರಿಡ್ಜ್, ಬೆಳಗಾವಿ ಡಿಸ್ಟ್ರಿಕ್ಟಲ್ಲಿ ಎಂಟು ಮೇಜರ್ ಬ್ರಿಡ್ಜ್, ಅವೆಲ್ಲ ನಾವು ಸ್ಟಾರ್ಟ್ ಮಾಡಿ ಏಯ್ಟಿ ಪರ್ಸೆಂಟ್ ಕೆಲಸ ಮುಗಿಸಿ ನಂತರ ಲಾಸ್ಟಿಗೆ ಇಲ್ಲಿ ನಾನು ಬಂದಿದ್ದು ಅಷ್ಟೆ.
ಹಾಂ ಸರ್. ಹಾಂ ಸರ್. ಸರ್ ಹೇಳಿ ಸರ್, ಈಗ ತಮ್ಮ ಒಂದು ತಾವು ಸಹ ಒಂದು ರೀತಿ ಉಪವಿಭಾಗ ಜೋಯಿಡಾ ಉಪವಿಭಾಗದ ಪಿ ಡಬ್ಲ್ಯೂ ಡಿ ಕಾರ್ಯ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು, ವಿಶೇಷವಾಗಿ ನಿಮ್ಮ ಕಾರ್ಯನಿರ್ವಾಹಕ ಅಭಿಯಂತರಾಗಿರ್ತಕ್ಕಂಥ ರಾಜು ಕುರಂತ್ಕರ್ ಸಾಹೇಬರು
ಹ್ಮ್. ಹ್ಮ್.
ನಿವೃತ್ತಿ ಆಗ್ತಾವ್ರೆ ಇನ್ನು ಕೆಲವೇ ದಿನಗಳಲ್ಲಿ, ಈ ಒಂದು ತಿಂಗಳ ಒಂದು ಎಂಡಿನಲ್ಲಿ. ವಿಶೇಷವಾಗಿ ಅವ್ರ ಬಗ್ಗೆ ಒಂದೆರಡು ಅನಿಸಿಕೆ ಹೇಳಿ ಸರ್.
ಮೊದಲನೇದಾಗಿ ನಾನು ಕೊರತ್ಕರ್ ಸಾಹೇಬರಿಗೆ ನಿವೃತ್ತಿ ಹೊಂದ್ತಾ ಇರೋದಕ್ಕೆ ಅವರಿಗೆ ವಿಶಸ್ಸನ್ನು ಹೇಳಿಕ್ಕೆ ಬಯಸ್ತೇನೆ. ಕೊರತ್ಕರ್ ಅಂತ ಸಾಹೇಬರು ಪಡೀಲಿಕ್ಕೆ ನಾವು ಭಾಳಷ್ಟು ಪುಣ್ಯವಂತ ಹೇಳಲಿಕ್ಕೆ ಅಭಿ ಅಭಿಪ್ರಾಯ ಪಡ್ತೇನೆ. ಯಾಕಂತ ಹೇಳಿದ್ರೆ ಭಾಳಷ್ಟು ಸಿಚುವೇಶನ್ದಲ್ಲಿ ನಮ್ಗೆ ಅವರು ಭಾಳಷ್ಟು ಹೆಲ್ಪ್ ಮಾಡಿದ್ದಾರೆ. ಯಾವ ರೀತಿ ಇರಬೇಕು, ಒಬ್ಬ ಇಂಜಿನಿಯರ್ ಆದವನು ಯಾವ ರೀತಿ ಕೆಲಸ ಮಾಡಬೇಕು ಅಂತ ಭಾಳಷ್ಟು ನಮಗೆ ಸಲಹೆ ಸೂಚನೆಗಳನ್ನು ನೀಡ್ತಾ ಬಂದಿದ್ದಾರೆ. ಇದೇ ರೀತಿ ಅವರು ನಮಗೆ ಭಾಳ ಸಹಕಾರ ಕೊಟ್ಟಿದ್ದಕ್ಕೆ ನನ್ನ ಜೋಯಿಡಾ ಉಪವಿಭಾಗದ ಪರವಾಗಿ ಅವರಿಗೆ ಭಾಳ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೂ ಅವರ ನಿವೃತ್ತಿ ಜೀವನ ಸುಖದಿಂದ ಸಂತೋಷದಿಂದ ಕೂಡಲಿ ಅಂತ ಹೇಳ್ಕೊಂಡು ನಮ್ಮ ಉಪಯೋಗದ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ದಿನಗಳಲ್ಲಿ ನಿವೃತ್ತಿ ಆಗ್ತಾವ್ರೆ, ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಹೆಂಗೆ sir?
Sir, Shri N K Kurandkar ಸಾಹೇಬರು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸಿರ್ಸಿ ವಿಭಾಗ, ಇವರು ಈ ಹಳಿಯಾಳ ಉಪವಿಭಾಗದ ಮೇಲೆ ಅತ್ಯಂತ ಪ್ರೀತಿ ಹಾಗೂ ಕಾಳಜಿ ಇತ್ತು. ಯಾಕಂದರೆ ಹಳಿಯಾಳನೇ ಅವರ ಸ್ವಂತ ಊರು. ಹೀಗಾಗಿಬಿಟ್ಟು ವಾರಕ್ಕೆ ಮೂರರಿಂದ ನಾಲ್ಕು ಸಾರಿ ಇಲ್ಲಿ ಇನ್ಸ್ಪೆಕ್ಷನ್ ಮಾಡ್ತಾಯಿದ್ರು. ನಮ್ಮ ಈ ಲೋಕೋಪಯೋಗಿ ಇಲಾಖೆ ವ್ಯಾಪ್ತಿ ಒಳಪಡ್ತಕ್ಕಂಥ ಪ್ರತಿಯೊಂದು ರಸ್ತೆನೂ ಅವರು ಇನ್ಸ್ಪೆಕ್ಷನ್ ಮಾಡಿದ್ದಾರೆ. ಇವರೊಬ್ಬರ ಒಬ್ಬರ ಮುತ್ಸದ್ದಿ ಹಾಗೂ ಅನುಭವಿ ಅನುಭವಿ ಸರ್ಕಾರಿ ನೌಕರರು. ನೆಕ್ಸ್ಟ್ ಹೇಳ್ಬೇಕಂತಂದರೆ ಸರ್ಗೆ ಅಗಾಧವಾದಂಥ ತಾಂತ್ರಿಕತೆ ಅವರಲ್ಲೇ ಇದೆ. ಅವರು ನಮ್ಮ ಉಪವಿಭಾಗಕ್ಕೆ ಈಗ ಇಪ್ಪತ್ತು ತಿಂಗಳಲ್ಲಿ ಸಾಕಷ್ಟು ಕೆಲಸಗಳನ್ನು ಇಲ್ಲಿ ನಿರ್ವಹಿಸಿದ್ದಾರೆ. ಅರೌಂಡ್ ಒಂದು ಮೂವತ್ತ್ಮೂರು ಕಿಲೋಮೀಟರ್ ಜಿಲ್ಲಾ ಮುಖ್ಯ ರಸ್ತೆಗಳನ್ನು ಸುಧಾರಣೆ ಮಾಡಿದ್ದಾರೆ. ಇಪ್ಪತ್ತೆಂಟು ಕಿಲೋಮೀಟರ್ಗಳನ್ನು ಇಪ್ಪತ್ತೆರಡು ರಾಜ್ಯ ಹೆದ್ದಾರಿ ಕಿಲೋ ಕಿಲೋ ಇಪ್ಪತ್ತೆಂಟು ಕಿಲೋಮೀಟರ್ ರಾಜ್ಯ ಹೆದ್ದಾರಿಯನ್ನು ಸುಧಾರಣೆ ಮಾಡಿಸಿದ್ದಾರೆ. ನೆಕ್ಸ್ಟು ಇಪ್ಪತ್ತೈದು ಪಾಯಿಂಟ್ ಐದು ಕಿಲೋಮೀಟರ್ ರಾಜ್ಯ ಹೆದ್ದಾರಿ ಎಸ್ ಎಚ್ ಡಿ ಪಿ ಯೋಜನೆಯಲ್ಲಿ ಅದನ್ನು ಸುಧಾರಣೆ ಮಾಡಿ ಎಲ್ಲ ರಸ್ತೆಗಳು ಸುಸಜ್ಜಿತವಾಗಿರುವಂತೆ ಮಾಡಿದ್ದಾರೆ. ಸರು ನಿವೃತ್ತಿ ಆಗಿರೋದಕ್ಕೆ ನಮಗೆ ಇಷ್ಟು ಬೇಸರ ಆಗ್ತಾ ಇಲ್ಲ. ಅವರೊಬ್ಬರು ಈ ಹಳ್ಯಾಳದ ಹಳ್ಯಾಳದವರೇ ಇದ್ದು ಇಲ್ಲಿಯ ಪ್ರತಿಯೊಂದು ಕಾಮಗಾರಿಗಳನ್ನು ನೋಡಿದ್ದಾರೆ. ನೆಕ್ಸ್ಟು ಅದಕ್ಕೆ ಸರ್ ಅವರ ನಿವೃತ್ತಿ ಜೀವನವು ಸುಖಕರಮಯವಾಗಿರಲಿ ಅಂತ ಹೇಳ್ತಾ, ಅವರಿಗೆ ದೇವರು, ಅವರಿಗೆ ಅವರ ಕುಟುಂಬಕ್ಕೆ ದೇವರು ಆಯುರಾರೋಗ್ಯ ಆಯುಷ್ಯ ಕೊಡಲಿ ಅಂಥೇಳಿ ನಾನು ದೇವರಲ್ಲಿ ಪ್ರಾರ್ಥನೆ.
ಇವರ ನಿವೃತ್ತಿ ಜೀವನವು ತುಂಬಾ ಸುಖಕರವಾಗಲಿ ಎಂಬುದು ನಮ್ಮ ಪತ್ರಿಕಾ ಸಮೂಹದ ಆಶಯವಾಗಿದೆ.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.